ಅದು ವಿಭಾಗ ಹಂತಕ್ಕೆ ಬರಬೇಕು. ಪ್ರತಿ ಗ್ರಾಮವೂ ಸಹ ಒಂದು ಅಕಾಡೆಮಿ ಆಗಬೇಕು. ಪ್ರತಿ ಮನೆಯಲ್ಲೂ ಸಹ ಜಾನಪದದ ಒಂದು ಸಂಸ್ಥೆ ಆಗಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ. ಜಾನಪದದ ಬಹಳಷ್ಟು ಕೆಲಸಗಳು ಜರ್ಮನ್ ದೇಶದಲ್ಲಿ ಮಾಡಿರ್ಬೋದು ಅಥವಾ ಫಿನ್ಲ್ಯಾಂಡ್ ದೇಶದಲ್ಲಿ ಆಗಿರ್ಬೋದು, ಭಾರತದಲ್ಲಿ ಛತ್ತೀಸ್ಗಢದಲ್ಲಿ ಆಗಿರ್ಬೋದು, ಜಾರ್ಖಂಡಲ್ಲಿ ಆಗಿರ್ಬೋದು. ಆದರೆ ಕರ್ನಾಟಕದಲ್ಲಿ ಸುಮಾರು ಇನ್ನೂರ ಹತ್ತು ಜನಕ್ಕಿಂತ ಹೆಚ್ಚು ಜನ ಪಿ ಎಚ್ ಡಿಗಳು ನಮ್ಮ ಜಾನಪದ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥದ್ದು ಒಂದಾದ್ರೆ, ಏಷ್ಯಾದಲ್ಲಿ ಪ್ರಥಮ ಜಾನಪದ ವಿಶ್ವವಿದ್ಯಾಲಯ ಇರ್ತಕ್ಕಂಥದ್ದು ನಮ್ಮ ಕರ್ನಾಟಕದಲ್ಲಿ ಅನ್ನೋದು ಎರಡನೇ ಹೆಗ್ಗಳಿಕೆ. ಆದ್ರೆ ಕರ್ನಾಟಕದಲ್ಲಿ ಜಾನಪದಕ್ಕೂ ಒಂದು ಸಂಸ್ಥೆ, ಸರ್ಕಾರದ ಒಂದು ಸಂಸ್ಥೆ, ಒಂದು ಕನ್ನಡ ಸಂಸ್ಥೆ ಇಲ್ಲಿ ಇಲಾಖೆ ಇರೋದು ಸಹ ಬೇರೆ ರಾಜ್ಯಗಳಲ್ಲಿ ಆ ರೀತಿ ಇಲ್ಲ. ಎಜುಕೇಶನ್ ಡಿಪಾರ್ಟ್ಮೆಂಟ್ ಜೊತೆಗೆ ಸೇರಿಸಿರ್ತಾರೆ. ಇಷ್ಟೆಲ್ಲ ಇದ್ರೂ ಸಹ ನಮ್ಮಲ್ಲಿ ರಾಜ್ಯದಲ್ಲಿ ಸಾವಿರಾರು ಕಲಾವಿದರಿದ್ರು ಸಹ ಅವ್ರಿಗೆ ಮಾಶಾಸನ ಕೊರತೆ ಆಗಿದೆ. ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಐದು ವರ್ಷಗಳಿಂದ ನಾವು ಆಗ್ರಹ ಮಾಡ್ತಾ ಇದ್ದೀವಿ, ಮಾಶಾಸನಕ್ಕೆ ಕೇವಲ ಒಂದೂವರೆ ಸಾವಿರ ಇತ್ತು, ಈಗ ಎರಡು ಸಾವಿರ ಮಾಡಿದ್ರೆ ಅದನ್ನ ಐದು ಸಾವಿರ ಮಾಡಿ, ಐದು ಸಾವಿರಕ್ಕಿಂತ ಕಡಿಮೆ ಆದ್ರೆ ಕಲಾವಿದರ ಬದುಕು ಬಹಳ ಸಂಕಷ್ಟದಲ್ಲಿರ್ತಾರೆ, ಕಲಾವಿದರ ಬದುಕು ನಡೆಸ್ಲಿಕ್ಕೆ ಆಗೋದಿಲ್ಲ ಅಂತ. ಈ ರಾಜ್ಯದಲ್ಲಿ ಕಲಾವಿದರ ಸಮೀಕ್ಷೆ ಆಗ್ಬೇಕಾಗಿದೆ. ಈಗಾಗಲೇ ಹದಿನೈದು ಜಿಲ್ಲೆಗಳ ಕಲಾವಿದರ ಸಮೀಕ್ಷೆ ಕನ್ನಡ ಜಾನಪದ ಪರಿಷತ್ ಕೈಗೊಂಡಿದೆ. ಬಾಲನಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ರಾಜ್ಯದ ಬಹಳ ದೊಡ್ಡ ಎರಡು ಸಮ್ಮೇಳನಗಳು, ಒಂದು ಸಿಂದಗಿಯಲ್ಲಿ, ಒಂದು ಇಂಡಿ ತಾಲೂಕಲ್ಲಿ ಮಾಡಿದ್ದೀವಿ. ಆ ಎರಡು ಸಮ್ಮೇಳನಗಳಲ್ಲಿ ಸುಮಾರು ನಾಲ್ಕು ಸಾವಿರ ಆರು ಸಾವಿರ ಜನ ಸೇರಿ ಕಲಾವಿದರು ಸೇರಿರ್ತಕ್ಕಂಥದ್ದು ಒಂದು ಹೆಮ್ಮೆ ವಿಷಯ. ಎಲ್ಲದಕ್ಕಿಂತ ಮುಖ್ಯವಾಗಿ ಜಾನಪದ ಹೊಸ ಪೀಳಿಗೆಗೆ, ವಿದ್ಯಾರ್ಥಿಗಳಿಗೆ, ಯುವಜನರಿಗೆ ನಾವು ಅದನ್ನು ಕಟ್ಟಿಕೊಡ್ಬೇಕಾಗಿದೆ. ಯಾಕಂದ್ರೆ ಇವತ್ತು ಹಿರಿಯ ತಲೆಮಾರಿನಿಂದ ಕಿರಿಯ ತಲೆಮಾರಿಗೆ ತರಬೇತಿಯ ಮೂಲಕ, ದಾಖಲೀಕರಣ ಮಾಡುವ ಮೂಲಕ ನಾವು ಅದನ್ನು ಕೊಂಡೊಯ್ತಕ್ಕಂಥ ಒಂದು ಕೆಲಸ ಕನ್ನಡ ಜಾನಪದ ಪರಿಷತ್ತಿಂದ ಆಗ್ತಿದೆ. ಸುಮಾರು ಹದಿನಾಲ್ಕು ಜಿಲ್ಲಾ ಸಮ್ಮೇಳನಗಳು, ಆರು ರಾಜ್ಯ ಮಟ್ಟದ ಸಮ್ಮೇಳನಗಳನ್ನ ಕನ್ನಡ ಜಾನಪದ ಪರಿಷತ್ತಿಂದ ಮಾಡೋದ್ರ ಜೊತೆಗೆ ರಾಜ್ಯದಲ್ಲಿ ಗಾದೆ, ಒಗಟು, ಒಡಪುಗಳ ರಾಜ್ಯ ಮಟ್ಟದ ಸ್ಪರ್ಧೆಗಳನ್ನು ಜಿಲ್ಲಾ ಮಟ್ಟದಿಂದ ರಾಜ್ಯಕ್ಕೆ ಮಾಡ್ತಕ್ಕಂಥದ್ರ ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್ಕಾರದ ಎಲ್ಲ ಇಲಾಖೆಗಳ ಸಹಕಾರದಿಂದ ವಿಕಾಸಕ್ಕಾಗಿ ಜಾನಪದ ಎಂಬ ವಿಶಿಷ್ಟ ಕಾರ್ಯಕ್ರಮವನ್ನು, ಜಾನಪದ ಎಲ್ಲ ಆಯಾಮಗಳನ್ನು ತೋರಿಸ್ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಪರಿಷತ್ತಿನ ವತಿಯಿಂದ ಮಾಡ್ತಾ ಇದೆ. ಮೂಲ ಕಲಾವಿದರನ್ನು ಮೂಲ ಗುಂಪು ಮಾಡಿರ್ತಕ್ಕಂಥ ಕಾಲಘಟ್ಟದಲ್ಲಿ ಅವರನ್ನು ಮುಖ್ಯವಾಹಿನಿಗೆ ತರ್ತಕ್ಕಂಥ ಒಂದು ಕೆಲಸ ಕನ್ನಡ ಜಾನಪದ ಪರಿಷತ್ತಿಂದ ಆಗ್ತಿದೆ. ಕನ್ನಡ ಜಾನಪದ ಪರಿಷತ್ತಿನ ಮುಂದಿನ ದಿನಗಳಲ್ಲಿ ರಾಜ್ಯದ ಮೂವತ್ತೆರಡು ಸಾವಿರ ಗ್ರಾಮಗಳಲ್ಲೂ ಸಹ ನಮ್ಮ ಪರಿಷತ್ತಿನ ಘಟಕಗಳಾಗಬೇಕು. ಅದರ ಮೂಲಕ ಗ್ರಾಮ ಗ್ರಾಮಗಳಲ್ಲಿ ಜಾನಪದದ ಮುಕ್ತ ವಿಶ್ವವಿದ್ಯಾಲಯಗಳ ಸ್ಥಾಪನೆ ಆಗ್ಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ. ಪ್ರತಿ ಗ್ರಾಮದ ಸಂತೆ ಆಗ್ಬೋದು, ಪ್ರತಿ ಗ್ರಾಮದಲ್ಲಿ ನಡೀತಕ್ಕಂಥ ಹಬ್ಬ ಆಗ್ಬೋದು, ಜಾತ್ರೆ ಆಗ್ಬೋದು, ಅವುಗಳನ್ನೆಲ್ಲ ದಾಖಲೀಕರಣ ಮಾಡ್ತಕ್ಕಂಥ ಒಂದು ಕೆಲಸ ಕನ್ನಡ ಜಾನಪದ ಪರಿಷತ್ತಿಂದ ಆಗ್ತಾ ಇದೆ. ಕಲಾವಿದರಿಗೆ ಗುರುತಿನ ಚೀಟಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಸಹ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪರಿಷತ್ ವತಿಯಿಂದ ಮಾಡ್ತಾ ಇದ್ದೀವಿ. ಪರಿಷತ್ ವತಿಯಿಂದ ಕಲಾವಿದರಿಗೆ ಈಗಾಗಲೇ ಎಂಬತ್ತಾರು ಜನ ಕಲಾವಿದರಿಗೆ ಡೆತ್ ಫಂಡ್ ಅಂತ ಪರಿಷತ್ ವತಿಯಿಂದಲೇ ಕೊಟ್ಟಿದ್ದೀವಿ. ಪರಿ ಕನ್ನಡ ಜಾನಪದ ಪರಿಷತ್ತು ಸರ್ಕಾರದ ಅನುದಾನ ಇಲ್ಲದಿದ್ರು ಇಂಥ ಮಠಾಧೀಶರ ಗೌರವಾಧ್ಯಕ್ಷತೆಯಲ್ಲಿ ನಾಡಿನಾದ್ಯಂತ ಸಾವಿರಾರು ನಾಲ್ಕು ಸಾವಿರದ ಐನೂರಕ್ಕಿಂತ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ನಾನು ಮಾಧ್ಯಮದವ್ರಿಗಾಗ್ಬೋದು, ಸರ್ಕಾರಿ ನೌಕರ ಸಂಘದವ್ರಿಗಾಗ್ಬೋದು, ಶಿಕ್ಷಕರ ಸ- ಸಂಸ್ಥೆಗಳಿಗಾಗ್ಬೋದು, ಶಿಕ್ಷಕರಿಗೆಲ್ಲರಿಗೂ ಸಹ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈಗಾಗಲೇ ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಒಂದು ಸಮ್ಮೇಳನವನ್ನು ಸಹ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಸುಮಾರು ಎರಡು ಲಕ್ಷ ಜನ ಕಲಾವಿದರನ್ನ ಸೇರಿಸಿ ಮಾಡ್ತಕ್ಕಂಥ ಒಂದು ಯೋಜನೆ ಸಹ ಕನ್ನಡ ಜಾನಪದ ಪರಿಷತ್ ವತಿಯಿಂದ ಆಗ್ತಿದೆ. ಈ ತಾಲೂಕಿನ ಅಧ್ಯಕ್ಷರಾದಂಥ ಗೌರವಾಧ್ಯಕ್ಷ ಷಡಕ್ಷರ ಸ್ವಾಮೀಜಿಗಳು ಹಾಗೂ ಆ, ಇಲ್ಲಿನ ಅಧ್ಯಕ್ಷರಲ್ಲಿ ಒಂದು ಮನವಿ, ಚಡಚಣ ನೂತನ ತಾಲೂಕಾಗಿದೆ. ಈ ತಾಲೂಕಿನ ಒಂದು ಸಮ್ಮೇಳನವನ್ನು ಸಹ ನಾವು ಮಾಡೋಣ. ಇದೇ ವರ್ಷದಲ್ಲಿ ಕೋವಿಡ್ ಮುಗಿದ ನಂತರ ಸಿಂಪಿ ಲಿಂಗಣ್ಣವರ ಹೆಸರಿನಲ್ಲಿ ಒಂದು ಸಮ್ಮೇಳನವನ್ನು ಈ ನಾಡಿನಲ್ಲಿ ಮಾಡಿ ರಾಜ್ಯದ ಬಹುತೇಕ ಎಲ್ಲ ಜಿಲ್ಲಾಧ್ಯಕ್ಷರುಗಳು ಎಲ್ಲ ಜಿಲ್ಲೆಯಿಂದ ಕೆಲವು ಕಲಾವಿದರನ್ನ ಕರೆಸಿ ಚಡಚಣ ಪ್ರಥಮ ಜಾನಪದ ಸಮ್ಮೇಳನವನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಬಾಲಣ್ಣವರ ಅಧ್ಯಕ್ಷತೆಯಲ್ಲಿ ನಡೀಲಿ ಅಂತ ನಾನಾದರೂ ವ್ಯವಸ್ಥೆ. ಆ, ಈ ದಿನ ವೇದಿಕೆಯ ಮೇಲೆ ಎಲ್ಲ ಗಣ್ಯರನ್ನು ಸಹ ಸ್ಮರಿಸ್ಕೊಳ್ತಾ, ಮುಂದಿರ್ತಕ್ಕಂಥ ನನಗೂ ಸ್ಮರಿಸ್ಕೊಳ್ತಾ, ದಯವಿಟ್ಟು ಜಾನಪದ ಮತ್ತು ಜಾನಪದ ಕಲೆ ಮತ್ತು ಕಲಾವಿದರ ಸಂರಕ್ಷಣೆಗೆ ಎಲ್ಲರೂ ಸಹಕರಿಸಿ. ನಮಸ್ಕಾರ.